ನಮಸ್ತೆ. ಶಾಸ್ತ್ರೀಯ ವಿಶೇಷ ಸಂಗೀತ ತಾಳವಾದ್ಯ ನೃತ್ಯ ವಿಷಯಗಳ ಪರಿಷ್ಕೃತ ಪಠ್ಯವಸ್ತು. ಕೂಚಿಪೂಡಿ ನೃತ್ಯ ಪಠ್ಯವಸ್ತು. ಮಾಧ್ಯಮಿಕ ಹಂತ ಸೀನಿಯರ್ ಶಾಸ್ತ್ರ ವಿಭಾಗ ಪತ್ರಿಕೆ ಒಂದು. ಮೊದಲನೆಯದು ಹೇಳಿರುವ ಪಾರಿಭಾಷಿಕ ಶಬ್ದಗಳ ವಿವರವಾದ ಜ್ಞಾನ. ನೃತ್ತ, ನೃತ್ಯ, ನಾಟ್ಯ, ತಾಂಡವ, ಲಾಸ್ಯ, ಚಾರಿ, ಪದವಿನ್ಯಾಸ, ಸ್ಥಾನಕ, ರಂಗಪ್ರವೇಶ, ಅಂಗಶುದ್ಧಿ, ಅಡವು ಶುದ್ಧಿ. ಎರಡನೆಯದು ಸಂಯುತ ಮತ್ತು ಅಸಂಯುತ ಹಸ್ತಗಳ ವಿನಿಯೋಗ. ಮೂರನೆಯದು ನಾಟ್ಯಶಾಸ್ತ್ರದ ಅನುಸಾರವಾಗಿ ಪೂರ್ವರಂಗ ವಿಧಿಯ ಬಗ್ಗೆ ತಿಳುವಳಿಕೆ. ನಾಲ್ಕನೆಯದು ಕೂಚಿಪೂಡಿ ನೃತ್ಯ ಶೈಲಿಯಲ್ಲಿ ಶ್ರೀಕೃಷ್ಣನಿಗೆ ಇರುವ ಪ್ರಾಧಾನ್ಯತೆಯ ವಿವರಣೆ. ಐದನೆಯದು ಕೂಚಿಪೂಡಿ ನೃತ್ಯ ಶೈಲಿಯ ವೇಷಭೂಷಣಗಳ ವಿವರಣೆ. ಪತ್ರಿಕೆ ಎರಡು. ಮೊದಲನೆಯದು ಕೂಚಿಪೂಡಿ ನೃತ್ಯ ಶೈಲಿಯ ಇತಿಹಾಸ, ಭಾಗವತ ಮೇಳದಿಂದ ಇಂದಿನವರೆಗೆ ಇದರ ಅಭಿವೃದ್ಧಿ ಬಗ್ಗೆ ತಿಳುವಳಿಕೆ. ಎರಡನೆಯದು ಸಪ್ತತಾಳಗಳ ಪರಿಚಯ. ಮೂರನೆಯದು ತ್ಯಾಗರಾಜರು, ಕ್ಷೇತ್ರಯ್ಯ, ಜಯದೇವ ಮತ್ತು ಅನ್ನಮಾಚಾರ್ಯ ಈ ವಾಗ್ಗೇಯಕಾರರ ಕೊಡುಗೆ ಮತ್ತು ಜೀವನ ಚರಿತ್ರೆ. ನಾಲ್ಕನೆಯದು ಕೆಳಗೆ ಕೊಟ್ಟಿರುವ ರಾಗ ಲಕ್ಷಣಗಳ ತಿಳುವಳಿಕೆ. ಮೋಹನ, ಶಂಕರಾಭರಣ, ಕಾಂಬೋಧಿ, ಆನಂದ ಭೈರವಿ, ಬಿಲಹರಿ, ಹಿಂದೋಳ, ಅರಭಿ, ಕೇದಾರಗೌಳ, ಸುರಟಿ ಮತ್ತು ಮಧ್ಯಮಾವತಿ. ಐದನೆಯದು ಕೌತ್ವಂ, ಜತಿಸ್ವರ, ಶಬ್ದಂ, ತರಂಗ, ದಶಾವತಾರ, ಕೀರ್ತನೆ, ಪದ, ಜಾವಳಿ, ತಿಲ್ಲಾನ ಈ ನೃತ್ಯ ಬಂಧಗಳ ಲಕ್ಷಣಗಳು. ಪ್ರಯೋಗ ವಿಭಾಗ ಪತ್ರಿಕೆ ಒಂದು. ಮೌಖಿಕ. ಮೊದಲನೆಯದು ಸಂಯುತ ಮತ್ತು ಅಸಂಯುತ ಹಸ್ತಗಳ ವಿನಿಯೋಗ, ದೇವತಾ ಹಸ್ತಗಳ ಮತ್ತು ಸಪ್ತತಾಳಗಳ ಪರಿಚಯ. ಎರಡನೆಯದು ಶಾಸ್ತ್ರೀಯ ಸಂಗೀತ, ಅ. ಪ್ರಾಯೋಗಿಕ ಪರೀಕ್ಷೆಗೆ ಕೊಟ್ಟಿರುವ ನೃತ್ಯ ಬಂಧಗಳನ್ನು ಶ್ರುತಿಸಹಿತ ಹಾಡುವುದು. ಆ. ಯಾವುದಾದರೂ ಎರಡು ತಾನವರ್ಣಗಳನ್ನು ಶ್ರುತಿಸಹಿತ ಹಾಡುವುದು. ಪತ್ರಿಕೆ ಎರಡು. ಮೊದಲನೆಯದು ಅ. ಯಾವುದಾದರೂ ಐದು ಜತಿಗಳ ಪ್ರದರ್ಶನ. ಆ. ಶ್ರೀರಂಗ ಶಬ್ದಂ ಮತ್ತು ಕೃಷ್ಣ ಶಬ್ದಂ ಈ ಎರಡು ಶಬ್ದಗಳ ಅಭಿನಯ. ಇ. ತರಂಗ ಅಂದರೆ ಬಾಲಗೋಪಾಲ ಮಾಮುದ್ದರ ಕೃಷ್ಣ. ಈ. ಯಾವುದಾದರೂ ಒಂದು ಅಷ್ಟಪದಿಯ ಪ್ರದರ್ಶನ. ಉ. ಯಾವುದಾದರೂ ಒಂದು ತಿಲ್ಲಾನದ ಪ್ರದರ್ಶನ. ಪತ್ರಿಕೆ ಮೂರು. ಕೆಳಗೆ ಹೇಳಿರುವ ನೃತ್ಯ ಬಂಧಗಳ ಅಭಿನಯ. ಮೊದಲನೆಯದು ಶ್ರೀರಾಮ ಪಟ್ಟಾಭಿಷೇಕಂ, ಎರಡನೆಯದು ಪ್ರಹ್ಲಾದ ಪಟ್ಟಾಭಿಷೇಕಂ, ಮೂರನೆಯದು ದಶಾವತಾರಂ, ನಾಲ್ಕನೆಯದು ಮಂಡೋದರಿ ಕಲ್ಯಾಣಂ, ಐದನೆಯದು ಯಾವುದಾದರೂ ಎರಡು ಕ್ಷೇತ್ರಯ್ಯನವರ ಪದಗಳು, ಆರನೆಯದು ದೇವಾಲಯ ನೃತ್ಯ ಪದ್ಧತಿ, ಏಳನೆಯದು ಆಂಧ್ರದ ಒಂದು ಜಾನಪದ ನೃತ್ಯ. ನಮಸ್ತೆ, ಧನ್ಯವಾದಗಳು.